ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಇದು ತೆಂಗಿನಕಾಯಿದು ಗರಿ ಒಣಗಿದೆ ಅಲ್ವಾ? ಇದರಲ್ಲಿ ತೆಂಗಿನಕಾಯಿ ಇದು ಪೊರಕೆ ಮಾಡ್ತಾರಲ್ಲ, ಪೊರಕೆ ಹೇಗೆ ಮಾಡೋದು ಅಂದ್ಬಿಟ್ಟು ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಇಷ್ಟನ್ನು ತೆಗ್ದಿದ್ದೀನಿ. ಆಮೇಲೆ ಮಧ್ಯದಲ್ಲಿ ಅನಿಸ್ತು, ಇರು ಒಂದು ವಿಡಿಯೋ ಮಾಡೋಣ ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದಿದೆಯಲ್ವಾ, ಈಗ ನೋಡಿ, ಇದೆಲ್ಲ ಇದು ಗರಿ ಪೊರಕೆ ಕಡ್ಡಿ ಆಗೈತೆ, ಇದೆಲ್ಲ ಗರಿ ಆಯಿತಾ. ಹೇಗೆ ಮಾಡೋದು ಅಂತ ಈಗ ನೋಡಿ, ಇದು ಗರಿ ಅಲ್ವಾ. ಫಸ್ಟು ಹಿಂಗೆ ಮಾಡಬೇಕು. ಮಾಡಿಬಿಟ್ಟು ಹಿಂಗೆ ಎಳೆದ್ರೆ ಗರಿ ಬರುತ್ತೆ. ಆವಾಗ ನಾನು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿದ್ದೀನಿ, ಇಲ್ಲಾಂದರೆ ನೀಟಾಗಿ ತೋರಿಸ್ಬೋದಾಗಿತ್ತು. ಈ ರೀತಿ ಸಪ್ರೇಟ್ ಮಾಡೋದು. ನೋಡಿ, ಬಂತಾ? ಈಗ ನೋಡಿ, ಹಿಂಗಿದೆಯಲ್ವಾ, ಇದನ್ನು ಉಗುರಲ್ಲಿ ಹಿಂಗೆ ಅನ್ಕೊಬೋದು. ನೋಡಿ, ಈ ರೀತಿ ಎರಡು ಕೈಯಲ್ಲೂ ಮಾಡಬೇಕು, ಒಂದು ಕೈಯಲ್ಲಂತೂ ಮಾಡೋಕ್ಕಾಗಲ್ಲ.
ಏಯ್, ಕೈಗೂ ಇದು ಕುಟ್ಕೊ ಸಾಕೋಯ್ತದೆ ಗೀತಾ.
ನಾ ಚಾಕಲ್ಲೂ ಮಾಡ್ಕೊಬೋದು, ನಮ್ಮ ಕೈ ಏನು ಇದಾಗಿಲ್ಲ ಅಂದಾಗ ಚಾಕಲ್ಲೂ ಮಾಡ್ಕೊಬೋದು. ಆದರೆ ನನಗೇನು ಅಗತ್ಯ ಇಲ್ಲ, ಚಾಕು ಬೇಕಾಗಿಲ್ಲ ನನಗೆ. ಇಲ್ಲಾಂದರೆ ಸೀಡ್ಸ್ ಚುಚ್ಕೊಳ್ಳುತ್ತೆ ಅಂತ ಬರುತ್ತಲ್ವ, ಅದಕ್ಕೋಸ್ಕರ ಈ ರೀತಿ. ನೋಡಿ, ನಾವು ಮಾಡ್ತಾವ್ರೆ ನೋಡಿ, ನೋಡಿ ಹೀಗೆ ಅವ್ರು ಅಲ್ಲಿಂದ ಮಾಡ್ತಾರೆ, ನಾನು ಇಲ್ಲಿಂದನೇ ಮಾಡ್ತಾಯಿದ್ದೇನೆ. ನೋಡಿ, ಹಿಂಗೆ ಹಿಂಗೆ ಮಾಡೋದು. ಈ ರೀತಿ ತೆಂಗಿನಕಾಯಿ ಗರಿದು ಪೊರಕೆ ಆಗುತ್ತೆ, ಈ ರೀತಿ ಪೊರಕೆ ಆಗುತ್ತೆ. ಅಮ್ಮ ಯಾರೋ ಬಂದರು ನೋಡಿ, ಈ ರೀತಿ ಪೊರಕೆ ಕಡ್ಡಿ ಆದಮೇಲೆ ನಿಮ್ಗೆ ತೋರಿಸ್ಕೊಡ್ತೀನಿ, ಓಕೆನಾ?
ಯಾರು? ಏನವ?
ನೋಡಿ, ಇಷ್ಟೆಲ್ಲ ಗೀರಿರೋದು,
ಕಿತ್ಕೊ ಅನ್ನೋ.
ಇಷ್ಟೆಲ್ಲ. ಹಾಂ, ಕೈ ಕಟ್ಟಾಗ್ತದೆ.
ಏನಿಲ್ಲ, ಹಿಂಗೆ ಕಿತ್ಕೊಮ.
ಬರ್ತದೆ ಸುಲಭ.
ನೋಡಿ, ಇಲ್ಲಿವರೆಗೂ ಗೀಚಿದ್ದೀನಿ. ಅದು ಆ ಕಡೆ ಎಲ್ಲ ಅಮ್ಮ. ನೋಡಿ, ಇನ್ನು ಇಲ್ಲಿಂದ ಅಲ್ಲಿವರೆಗೂ.
ಬರ್ತವೆ ಕಡ್ಡಿ ಎಳಿ ಎಳಿ ಬೇಕಾದ್ರೆ.
ಹಿಂಗೆ ಅಲ್ಲ ಬಂತು.
ಸುಲಭ ಬರ್ತದೆ.
ಕರೆಕ್ಟು, ಸುಲಭವಾಗಿ ಬರ್ತಾ ಇದೆ.
ಗೀಜೋದೇ ಕಷ್ಟ ಹೇಳ್ಬೇಕಂದ್ರೆ.
ಹಾಂ, ಕಿತ್ತಾಕತ್ತು ಈಸಿ ಅಲ್ವಾ? ನೋಡು, ಬಂತಲ್ಲಪ್ಪ, ನನಗೆ ಗೊತ್ತಿರಲಿಲ್ಲ. ನೋಡಿ, ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಲ್ಲಿ ಕಿತ್ತಾಕ್ತಾ ಇದ್ದಾನೆ. ಏ, ನನ್ನ ಕಟ್ಟಿ ಟೈಟ್ ಇರುತ್ತೇನೋ ಅಂದ್ಕೊಂಬಿಟ್ಟೆ. ಇದೆಲ್ಲ ಕಿತ್ಕೊಂಡ್ಬಿಟ್ಟಿದ್ದೇನೆ. ಇದು ಕಿತ್ಕೊಂಡ್ಬಿಟ್ಟು, ಏ ಇದೆಲ್ಲ ಅಮ್ಮ ಕಿತ್ತಿರೋದು. ಇದೆಲ್ಲ ಏನಮ್ಮ ಅರ್ಧಂಬರ್ಧ ಬಿಟ್ಬಿಟ್ಟಿದ್ಯಾ? ಕೀಳ್ಬೇಕಾಯ್ತು ಕ್ಲೀನಾಗಿ. ನೋಡಿ, ಇಷ್ಟು ಕಿತ್ತಾಕಿರೋದು, ಇಷ್ಟು ಗರಿ ಆಯಿತು. ಈಗ ಕ್ಲೀನ್ ಮಾಡೋ ಸರ್ದಿ. ಅಕ್ಕಿ ಕಡಿನ ಈ ರೀತಿ ಚಾಕು ಹಿಡ್ಕೊಂಡು ಇನ್ನೊಂದು ಕೈ ಹಿಡ್ಕೊಂಡು ಹಿಂಗೆ ಮಾಡಿದ್ರೆ ಬರುತ್ತೆ. ತೋರ್ಸಮ್ಮ, ಆ ರೀತಿ ಹಿಂಗೆ ನೋಡಿ, ಹಿಂಗಿದ್ದಿದ್ದು ಪೊರಕೆ
ಇನ್ನು ಕೊಡ್ತೀನಿ ಇನ್ನು ಹಾಕ್ತೀನಿ.
ಹಿಂಗೆ ನೋಡಿ, ಎಲ್ಲ ಹಿಂಗೆ ಕ್ಲೀನ್ ಮಾಡಿದ್ದೀನಿ. ಲಾಸ್ಟಲ್ಲಿ ಮತ್ತೆ ಒಂದು ಸಲ ತೋರಿಸ್ತೀನಿ ನೋಡಿ, ಹಿಂಗೆ ಈ ರೀತಿ ನೋಡಿ ಎಷ್ಟು ಕ್ಲೀನಾಗಿದೆ ಈ ರೀತಿ. ಈ ರೀತಿ ಅಯ್ಯೋ ಈ ರೀತಿ ಗಲೀಜಾಗಿದ್ದಕ್ಕೆ ನೋಡಿ ಪೊರಕೆ ಎಷ್ಟು ಕ್ಲೀನ್ ಆಯಿತು. ಈ ರೀತಿ ಹಪ್ಪಡೆ ಅಂತೂ ಇಂತೂ ತೆಂಗಿನಕಾಯಿ ಪೊರಕೆ ರೆಡಿ. ದಾರ ಕಟ್ಟಿದ್ರೆ ಮುಗೀತು, ಇಲ್ಲಿಗೆ ದಾರ ಕಟ್ಟಿದ್ರೆ ಮುಗೀತು. Thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you.